ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯು ಅಕಾಡೆಮಿಯಿಂದ.
ನಮಸ್ತೆ, ನಾನು ನಿನ್ನ ಸುಮಾ ಮಾತಾಡ್ತಾ ಇರೋದು ಬಸವ ಅಕ್ಯು ಅಕಾಡೆಮಿಯಿಂದ.
ಸೊ ಸುಮಾರು ಜನ ಇವಾಗ ಹೇಳ್ತಿರ್ತಾರೆ, ಯಾಕೋ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ, ಮತ್ತೆ ನಂಗೆ ಯಾಕೋ ಬೇಜಾರಾಗತ್ತೆ, ನಾನು ಡಿಪ್ರೆಷನ್. ಅವರೇ ಹೇಳ್ತಾರೆ ಡಿಪ್ರೆಷನ್ ಅನ್ನೋ ವರ್ಡು ನಮಗೆ ಮುಂಚೆ ಎಲ್ಲೋ ಒಂದೊಂದ್ಸಲ ಕೇಳ್ತಿದ್ವಿ, ಬಟ್ ಈಗ ಪ್ರತಿ ಪ್ರತಿ ಜನದ ಹತ್ರ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಏನಂದ್ರೆ ಬಂದ ತಕ್ಷಣ ಡಿಪ್ರೆಷನ್ ಅಂತಾರೆ, ಬೇಜಾರ್ ಅಂತಾರೆ, ಮತ್ತೆ ನಮ್ಮನೆ ವಾತಾವರಣನೇ ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿಲ್ಲ, ಇವ್ರು ಚೆನ್ನಾಗಿಲ್ಲ ಅಂತ ಸುಮಾರು ಕಂಪ್ಲೇಂಟ್ ಹೇಳ್ತಿರ್ತಾರಲ್ಲ, ಅದಕ್ಕೆ ಒಂದು ಸಿಂಪಲ್ದ ಒಂದು ರೆಮಿಡಿ ಅಂತಾನೂ ಹೇಳ್ಬೋದು. ಜೊತೆಗೆ ಇದು ಒಂದು ಪ್ರಾಣಾಯಾಮ ಅಂತಾನೂ ನಾವು ಕನ್ಸಿಡರ್ ಮಾಡ್ತೀವಿ. ಇದನ್ನ ಹೇಗ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಸ್ಟ್ರೈಟಾಗಿ ಕುತ್ಕೊಳ್ಳೋಣ, ಎರಡೂ ಕೈಯಲ್ಲೂ ಚಿನ್ಮುದ್ರ ಇಟ್ಕೊಳ್ಳೋಣ, ಕಣ್ಣನ್ನ ನಿಧಾನವಾಗಿ ಮುಚ್ಚೋಣ, ಲಾಂಗ್ ಬ್ರೀತ್ ತಗೊಳ್ಳೋಣ, ಉಸಿರನ್ನ ಹೊರಗೆ ಹಾಕ್ತಾ ಓಂಕಾರ ಮಾಡೋಣ. ಓ ರಿಲ್ಯಾಕ್ಸ್. ಈ ತರ 9 ಟೈಮ್ಸ್ ಮನೇಲಿ ಓಂಕಾರ ಮಾಡೋದ್ರಿಂದ ಮನೇಲೂ ಕೂಡ ಪಾಸಿಟಿವ್ ಎನರ್ಜಿ ಚೆನ್ನಾಗಾಗುತ್ತೆ. ನಮ್ಮ ಒಳಗಡೆ ಏನು ತುಂಬಾ ಆಲೋಚನೆಗಳನ್ನ ಇಟ್ಕೊಂಡಿರ್ತೀವಿ ಅದನ್ನು ಕೂಡ ಹೊರಗ್ ಬರಕ್ಕೆ ಸಪೋರ್ಟ್ ಮಾಡುತ್ತೆ.
ಮಕಾರ ಹೇಳ್ತೀರಲ್ವಾ, ಮಕಾರ ಮ ಅನ್ನೋದಿರತ್ತಲ್ಲ, ಗಂಟ್ಲ ಒಳಗಡೆ ಶಬ್ದ ಮಾಡುತ್ತೆ ಇದು. ಈ ವೋಕಲ್ ಕಾರ್ಡ್ ಇರತ್ತಲ್ಲ, ಅದರಲ್ಲಿ ಅದು ಶಬ್ದ ಮಾಡುತ್ತೆ. ಅದ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಗಂಟ್ಲಲ್ಲಿ ಏನೇ ತೊಂದರೆ ಇದು, ಗಡ್ಡೆಗಳಾಗಿರ್ಬೋದು ಅಥವಾ ಥೈರಾಯ್ಡ್ ಇರ್ಬೋದು, ಬೇರೆ ಬೇರೆ ಸಂಬಂಧಪಟ್ಟ ತೊಂದರೆಗಳನ್ನ ನೀವು ನಿವಾರಿಸ್ಕೊಳ್ಬೋದು. ಮಕಾರ ಓಂಕಾರ, ಓಂಕಾರ ಅನ್ನೋದು ಆ ಉ ಮ, ಇದು ಮೂರರ ಒಂದು ಸಂಯೋಗ. ಅದು ಅದನ್ನ ಹೇಳೋದ್ರಿಂದ ಏನಾಗುತ್ತೆ, ಏನು ನಾವು ದಿನಾ ಓಂಕಾರ ಮನೆಯಲ್ಲಿ ಹೇಳ್ತಾ ಇದ್ರೆ ಯಾವುದೇ ನೆಗೆಟಿವ್ ಎನರ್ಜಿ ನಮ್ಮಲ್ಲಿ ಇಲ್ಲ. ತುಂಬಾ ಯಾರೋ ಹೊರಗಡೆ ಹೋಗ್ ಬಂದ್ರೆ ಅವ್ರಿಗೆ ಕಣ್ಣಾಗತ್ತೆ, ಅದಾಗತ್ತೆ, ಇದು ಯಾವುದೇ ತರದ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಹತ್ರ ಕೂಡ ಬರ್ಲಿಕ್ಕೆ ಅದು ಬಿಡಲ್ಲ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.